Audio Jungle. Audio Jungle.
ನಮಸ್ಕಾರ, ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಪಟ್ಟಣದ ಇಂದಿರಾ ಕ್ಯಾಂಟೀನ್ ಉಪಹಾರ ರುಚಿಕರವಾಗಿದೆ ಅಂತ ಹರ್ಷ ವ್ಯಕ್ತಪಡಿಸಿದ ಗ್ರಾಹಕರು. ಇತ್ತೀಚೆಗೆ ರೋಣ ಪಟ್ಟಣದಲ್ಲಿ ಬಡವರ ಹಸಿವು ತಣಿಸುವ ಉದ್ದೇಶದಿಂದ ಪ್ರಾರಂಭವಾದಂಥ ಇಂದಿರಾ ಕ್ಯಾಂಟೀನ್ನಲ್ಲಿ ಊಟ ರುಚಿಕರವಾಗಿ ಇರುವುದಿಲ್ಲವೆಂದು ಕೆಲವೊಂದಿಷ್ಟು ಕಿವಿ ಮಾತುಗಳು ಕೇಳಿ ಬರ್ತಾ ಇದ್ವು. ಅದನ್ನ ಈಗ ಗಮನಿಸಲೆಂದು ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಪಡೆ ಎಂದು ಇಂದಿರಾ ಕ್ಯಾಂಟೀನ್ಗೆ ಊಟದ ರುಚಿಕರದ ಬಗ್ಗೆ ತಿಳಿಯಲು ಹೋದ ಸಂದರ್ಭದಲ್ಲಿ ಗ್ರಾಹಕರು ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಮಾಧ್ಯಮದೊಂದಿಗೆ ಅಲ್ಲಿನ ಹತ್ತು ರೂಪಾಯಿಗೆ ಈ ಪ್ರಮಾಣದ ಆಹಾರ ಎಲ್ಲೂ ಸಿಗುವುದಿಲ್ಲ, ಊಟದ ರುಚಿ ಅಂತೂ ಅತ್ಯುತ್ತಮವಾಗಿರುತ್ತದೆ ಅಂತ ಉಪಹಾರಕ್ಕೆ ಗ್ರಾಹಕರು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಗ್ರಾಹಕರ ಅಭಿಪ್ರಾಯದ ಮೇರೆಗೆ ನಮ್ಮ ರಾಷ್ಟ್ರ ಕ್ರಾಂತಿ ತಂಡವು ಸಹ ಉಪಹಾರವನ್ನ ಸೇವನೆ ಮಾಡಲಾಯಿತು. ಬನ್ನಿ ವೀಕ್ಷಕರೇ, ನಮ್ಮ ಮಾಧ್ಯಮದ ಜೊತೆ ಗ್ರಾಹಕರು ಇನ್ನು ಏನೆಲ್ಲ ಹೇಳಿದ್ದಾರೆ ಅಂತ ಕೇಳ್ಕೊಂಡು ಬರೋಣ. ವರದಿ ಎಸ್ ವಿ ಸಂಕನಗೌಡರ.
ಇತ್ತೀಚೆಗೆ ಇದು ಉದ್ಘಾಟನೆ ಆಗಿದೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಊಟದ ಊಟದ ರುಚಿ ಬಗ್ಗೆ ಚೆನ್ನಾಗಿದೆ.
ಚೆನ್ನಾಗಿದೆ ಊಟ, ಚೆನ್ನಾಗಿದೆ ಚೆನ್ನಾಗಿದೆ, ಟೇಸ್ಟ್ ಇದೆ. ಯಾವ
ಆದ್ರೆ ಕೆಲವೊಬ್ರು ಏನನ್ನತ್ತಾರಪ್ಪ ಅಂದ್ರೆ ಹೊರಗಡೆ ಗಾಳಿ ಸುದ್ದಿ ಹಾಗೆ ಆ, ಊಟ ಸರಿ ಇಲ್ಲ, ಟೇಸ್ಟ್ ಕೊಡ್ತಾ ಇಲ್ಲ ಅಂತ ಸುದ್ದಿ ಇದೆ.
ಹಾಂ,
ನಿಮ್ಮ ಅಭಿಪ್ರಾಯ?
ಹಾಗೇನಿಲ್ಲ, ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ನಾವು.
ಹ್ಞೂ ಬೆಲೆ ನಿಮ್ಗೆ ಸಮರ್ಪಕವಾಗಿ ಅನಿಸುತ್ತಾ?
ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಹಾಂ, ಸಮರ್ಪಕ ಇದೆ.
ಹ್ಞೂ ಬಡವರೆಲ್ಲ ಇದನ್ನು ಕರೆಕ್ಟಾಗಿ ಊಟ ಮಾಡ್ಬೋದು.
ಹಾಂ, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು, ಏನು.
ಹಾಂ, ಧನ್ಯವಾದಗಳು. ನಿಮ್ಮ ಹೆಸರು ರೀ? ಊಟ ಹೆಂಗೆ ಅನ್ಸುತ್ತೆ ರೀ? ಚಲೋ. ನಿಮ್ದೂರು ಯಾವ್ದು ರೀ?
ಮಾಡಿದ್ರಿ.
ಮಾನ್ವಿ. ದಿನ ಬರ್ತೀರೇನು ಏನು ಇವತ್ತು?
ಬರ್ತೀವಿ ನಾವು ಮನೆಗೆ.
ಹೆಂಗೈತ್ರಿ ಅನ್ನ ಸಾಂಬಾರು? ನೀವು ಕೊಟ್ಟ ಆ, ರೊಕ್ಕಕ್ಕೆ ಕರೆಕ್ಟ್ ಅನ್ಸತೈತ್ರಿ?
ಇದು ಕೊಟ್ಟ ರೊಕ್ಕ ಏನು ಭಾಳ ಅಲ್ರಿ, ಇದು ಊಟ ಏನ ಅಲ್ರಿ, ಹೊಟ್ಟೆ ತುಂಬುತ್ತಲ್ರಿ.
ಹಾಂ ಹಾಂ ಹೌದ್ರಿ? Okay, thank you. ಅಪ್ಪಿ, ಊಟ ಹೆಂಗೆ ಅನ್ಸುತ್ತೆ? ಚಲೋ ಅನ್ಸುತ್ತೆ. ಏನು ನಿನ್ನ ಹೆಸರು? ಯಾವ ಊರು? ಊಟ ಬರೋಬ್ಬರಿ ಐತೆ? ಟೇಸ್ಟ್ ಐತೆ ಎಲ್ಲ? ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮುತ್ತಣ್ಣ.
ಹಾಂ, ಈಗ ಇಂದಿರಾ ಕ್ಯಾಂಟೀನ್ ಸಮಯ ಎಷ್ಟು ಗಂಟೆಗೆ ಓಪನಿಂಗ್, ಎಷ್ಟು ಗಂಟೆಗೆ ಕ್ಲೋಸ್?
ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ.
ಒಂಬತ್ತು ಗಂಟೆ. ಅಂದ್ರೆ ಪ್ರತಿದಿನ ಯಾವ್ಯಾವ ಥರ ಮೆನು ಪ್ರಕಾರ ಕೊಡ್ತೀರೋ ಏನು ಅದಕ್ಕೊಂದು ಮೆನು ಚಾರ್ಟ್ ಇದೆಯಾ?
ಅದು ಇಲ್ಲ, ಮೆನು ಚಾರ್ಟ್ ಐತೆ, ಮೆನು ಪ್ರಕಾರ ಕೊಡ್ತೀವಿ.
ಯಾವ್ಯಾವ ಥರ ಮೆನು ಚಾರ್ಟ್?
ಒಂದು ಇಡ್ಲಿ ಐತ್ರಿ, ಇಡ್ಲಿ ಒಂದು ಉಪ್ಪಿಟ್ಟು ಐತಿ, ಶಿರಾ ಐತಿ, ಪಲಾವ್ ಐತಿ.
ಹಾಂ ಹಾಂ ವಾರದಲ್ಲಿ ಎಷ್ಟು ದಿನ ಈ ಹಾ ಈ ಒಂದು ಆಹಾರ ಕೊಡ್ಬೇಕಂತ ಐತಿ?
ವಾರ ವಾರದಾಗ ಏಳು ದಿನ ಐತೆ ಸರ್.
ವಾರದಿನ ಏಳು ಏಳು ದಿನಕ್ಕೆ ಟೈಮಿಂಗ್ ರೀ?
ಏಳು ದಿನ ಏಳು ದಿನ.
ಬೆಳಗ್ಗೆ ಇಂದ ಸಾಯಂಕಾಲ ಎಷ್ಟು ಗಂಟೆ ಓಪನ್?
ಬೆಳಗ್ಗೆ ನಾಷ್ಟ ರೀ, ಬೆಳಗ್ಗೆ ಏಳುವರೆಯಿಂದ ಒಂಬತ್ತುವರೆ ಅಥವಾ ಹತ್ತು ಗಂಟೆ ಕೊಡ್ತೀವಿ.
ಹ್ಞೂ
ಹೊಳ್ಳಿ ಒಂದು ಗಂಟೆಯಿಂದ ಮೂರು ಗಂಟೆ ಊಟ ರೀ. ಹೊಳ್ಳಿ ಸಾಯಂಕಾಲ ಆರು ಗಂಟೆಯಿಂದ ಎಂಟೂವರೆ ಊಟ.
ಊಟ. ಈಗ ನಾಷ್ಟಕ್ಕೆ ಎಷ್ಟು ಐತಿ ರೇಟ್, ಊಟಕ್ಕೆ ರೇಟ್ ಎಷ್ಟು?
ನಾಷ್ಟಕ್ಕೆ ಐದು ರೂಪಾಯಿ ಐತ್ರಿ.
ಐದು ರೂಪಾಯಿ. ಐದು ರೂಪಾಯಿಗೆ ಏನೇನು ಕೊಡ್ತೀರಿ ಅದ್ರ ಜೊತೆ?
ಐದು ಮೂರು ಇಡ್ಲಿ, ಒಂದು ಚಟ್ನಿ.
ಮೂರು ಇಡ್ಲಿ ಒಂದು ಚಟ್ನಿ. ಪಾರ್ಸಲ್ಲು ಕೊಡ್ತೀರಾ ಅಥವಾ ಇಲ್ಲೂ
ಪಾರ್ಸಲ್ ಇಲ್ಲ ಸರ್, ಸಾಲ್ ಸ್ಕೂಲ್ ಮಕ್ಕಳಿಗೆ ಸರ್ ಟಿಫನ್ ಬಾಕ್ಸ್ನೇ ಕೊಡ್ತೀವಿ.
ಪಾರ್ಸಲ್? ಹಾಂ ಹಾಂ ಮತ್ತು ಸಾಯಂಕಾಲ ಊಟ ಯಾವ್ಯಾವ ಐಟಮ್ ಕೊಡ್ತೀರಿ?
ಮಧ್ಯಾಹ್ನ ಚಪಾತಿ ಇರ್ತದೆ, ಆಲೂಗಡ್ಡೆ ಪಲ್ಯ ಇರ್ತದೆ, ಸಾಂಬಾರು
ಹ್ಞೂ ಅಂದ್ರೆ ಎಲ್ಲ ಹೋಲ್ಸೇಲ್ ಆಗಿ ಅದರದ್ದು ರೇಟ್ ಎಷ್ಟು?
ರೇಟ್ ಅದು ಇಪ್ಪತ್ತು ರೂಪಾಯಿ ಅನ್ನ, ಸಾರು, ಪಲ್ಯವು.
ಇಪ್ಪತ್ತು ರೂಪಾಯಿ. ಹ್ಞೂ ಈಗ ಬರೀ ಕೆಲವೊಬ್ರು ಚಪಾತಿ ಅಷ್ಟೇ ತಗೋತೀನಿ ಅಂತಾರೆ.
ಹತ್ತು ರೂಪಾಯಿ ತೊಗೊಂಡು ಹತ್ತು ರೂಪಾಯಿ.
ಹತ್ತು ರೂಪಾಯಿ ಚಪಾತಿ ಜೊತೆ ಪಲ್ಯ ಯಾವ್ಯಾವ ಪಲ್ಯ?
ಆಲೂಗಡ್ಡೆ ಪಲ್ಯ ಸರ, ಆಮೇಲೆ ಬೇರೆ ಕಾಳು ಪಲ್ಯ ಇರ್ತದೆ, ಹೆಸ್ರು ಪಲ್ಯ ಇರ್ತದೆ.
ಹ್ಞೂ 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 ಹ್ಞೂ
ಒಂದು ಮೂರು ಐಟಮ್, ನಾಲ್ಕು ಐಟಮ್ ಇರ್ತವೆ ವಾರ ವಾರ ದಿನ.
ದಿನಕ್ಕೆ ಎಷ್ಟು ಜನ ಬಂದು ಇಲ್ಲಿ ಊಟ ಮಾಡ್ತಾರೆ?
ಈಗ ಮುನ್ನೂರು ಜನ ಜಾಸ್ತಿನೇ ಬರ್ತದೆ ಸರ, ಜಾಸ್ತಿನೇ ಬರ್ತದೆ.
ಜಾಸ್ತಿನೇ ಬರ್ತಾರೆ. ಅದ್ರೊಳಗೆ ವಿದ್ಯಾರ್ಥಿಗಳು ಎಷ್ಟು ಜನ ಬರ್ತಾರೆ, ಬೇರೆ ಜನಗಳು ಎಷ್ಟು ಜನ?
ವಿದ್ಯಾರ್ಥಿಗಳಿಗೆ ಸರ್ ಸ್ಕೂಲು ಚಲೋ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗಿದ್ದು ಸ್ವಲ್ಪ ಜಾಸ್ತಿ ಆಗ್ತದೆ, ಈಗ ಬರ್ತಾರೆ.
ಹ್ಞೂ ಹ್ಞೂ ದಿನಕ್ಕೆ ಮಿನಿಮಮ್ ಒಂದು ಪ್ರೀತಮ್ಮ, ಮನೆ ಊಟ ಉಂಡಂಗೆ ಅನ್ಸಾತೈತಿ? ಹ್ಞೂ ಹೊಟ್ಟೆ ತುಂಬ ಆಗೈತೆ. ಏನೇನು ಕೊಟ್ರಪ್ಪ ಊಟ? ಚಪಾತಿ ಎಷ್ಟು ಕೊಟ್ರ? ಎರಡು ಚಪಾತಿ. ಹ್ಞೂ ಅನ್ನ ಮತ್ತೆ ಅದ್ರ ಜೊತೆ ಆಲೂಗಡ್ಡೆ ಪಲ್ಯ. ಓಕೆ,
ಶಿವಣ್ಣ.
ಹೌದಾ? ಈಗ ಇಲ್ಲಿ ಊಟ ಮಾಡತ್ತಿರಲ್ಲ, ಅದ್ರ ಬಗ್ಗೆ ಅನಿಸಿಕೆ ಹೇಳ್ರಿ.
ಚಲೋ ಐತೆ. ಮನ್ಯಾಗ ಹೆಂಗೆ ಊಟ ಮಾಡ್ತೀವಿ ಹಂಗೆ ಸೇಮ್.
ಹೌದ್ರಾ? ಏನೇನು ಕೊಟ್ರು ಐಟಮ್ಸ್ ಎಲ್ಲ?
ಅವಲಕ್ಕಿ ಮಾಡ್ತಾರೆ ರೀ, ಉಪ್ಪಿಟ್ಟು ಮಾಡ್ತಾರೆ, ಪಲಾವು, ಅದ್ರ ಜೋಡಿ ಅದ್ರ ಜೋಡಿ ಮತ್ತು ಅದು ಮೊಸರು ಚಟ್ನಿ ಕೊಡ್ತಾರೆ, ಒಳ್ಳೆ ಚಪಾತಿ ಕೊಡ್ತಾರೆ, ಪಲ್ಯ.
ಹ್ಞೂ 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 ಹೊಟ್ಟೆ ತುಂಬ ಅನ್ಸತ್ರೆ?
ಹೊಟ್ಟೆ ಮನ್ಸು ಚಲೋ ಐತಿ. ನಮ್ಮ ಸಾಹೇಬ್ರಿಗೆ ನಾನು ಇಷ್ಟ ಹೇಳೋದು, ನಮ್ಮ ದೇಶದ ಸಾಹೇಬ್ರಿಗೆ thanks ಹೇಳ್ತೀವಿ. ನಮ್ಗೆ ಇದೊಂದು ಇತ್ತು, ಬಡ್ರಿಗೆ ಭಾಳ ಅನುಕೂಲ ಆಗೈತಿ, ಚಲೋ.
Thank you. ಮೇಲೆ ಸರ್, ತಮ್ಮ ಹೆಸರು?
ಪರಶುರಾಮ.
ಪರಶುರಾಮ್ ಅಂತ. ಈಗ ಈ ನೋಡಿದಾಗ ಈ ಇಂದಿರಾ ಕ್ಯಾಂಟೀನ್ ಅವಶ್ಯಕ ಇತ್ತ ಅನ್ಸುತ್ತಾ ನಿಮ್ಗೆ?
ಇದೆ ಸರ್, ಬಡ ಬಗ್ಗರಿಗೆ ಅವ್ರಿಗೆ ಎಲ್ಲರಿಗೆ ಅನುಕೂಲ ಇದೆ.
ಇದೆ ಅನ್ಸುತ್ತೆ. ಹ್ಞೂ ನೀವು ಈಗ ಎಷ್ಟು ದಿನ ಆತ್ ಬರಕತ್ತಿ?
ಒಂದು ಒಂದು ವಾರ ಆಯ್ತು.
ಹೌದ್ರಾ? ಊಟದ ಬಗ್ಗೆ ಟೇಸ್ಟ್?
ಸರ್,
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಹಾಂ ಹಾಂ
ಟೇಸ್ಟ್ ಸೂಪರ್ ಇದೆ. ಹೊಳ್ಳಿ ನಮ್ಗೆ ಎಲ್ಲ ಅನುಕೂಲ ಇದೆ, ಎಲ್ಲ ಇದೆ.
ಹಾಂ
ನಮಗೇನು ತೊಂದ್ರೆ ಇಲ್ಲ, ಏನಿಲ್ಲ.
ಹಾಂ
ಅದು ಎಲ್ಲ ಅನುಕೂಲ ಇದೆ.
ಹಾಂ
ನಿಮ್ಗೇನು ಬೇಕಾದರೂ ನೀವು ತಗೋರಿ, ತಗೊಂತೀನಿ ಅಂತೀರಿ.
ಹಾಂ ಹ್ಞೂ
ನಮಗೆಲ್ಲ ಅನುಕೂಲ ಮಾಡ್ಯಾರ ರೀ. ಹ್ಞೂ.
ತಡ್ರಿ, ನೀವು ಓಕೆ ಅನ್ರಿ.